I can see you from behind. You can.
ಹತ್ರ ಬಂದ್ಬಿಡಿ.
ಹ್ಞೂ, ಕ್ಲೋಸ್ ಇದೆ.
ಮೂಲೆಯಲ್ಲಿ.
ಮೂಲೆಯಲ್ಲಿರಬೇಕು. ಹಾಂ, ಮೂಲೆಯಲ್ಲಿದೆ. I.
ಜಯ ಆಂಜನೇಯ. ನಿನ್ನೆ ತಮ್ಮ ನೋಡಿರೋದು ಫಸ್ಟು ಅವನ ಏನಾವು ಅಂತ ಗೊತ್ತಾ ಕರೆಕ್ಟಾಗಿ?
ನಾನೇ ನೋಡಿ. ಏ, ಅದು ಹಾವು ಗೊತ್ತಿಲ್ರಿ.
ಹಾಂ, ಏನಂತ ಮತ್ತೆ ಏನು ಹಾವು ಅಂತ ಗೊತ್ತಿಲ್ಲ ನನಗೆ.
ನಾನು ಎಡೆ ಎತ್ತಿತ್ತು ಅಷ್ಟೇ, ಹಿಂಗೆ ನೋಡ್ದೆ ನಾನು, ಹಿಂಗೆ ಇಟ್ಕೊಂಡು ಕೈ ಎಡೆನೇ ಹಚ್ಚಿಬಿಟ್ಟಿತ್ತು.
ಹಾಂ ಹಾಂ,
ನೋಡೋಣ ಒಡೆ ಬಂದೆ ಮತ್ತೆ ಅಲ್ಲಿ ನೋಡ್ಕೊಂತ ನಿಂತಿದ್ದೆ.
ಬೆಳಕಲ್ಲಿ ನೋಡ್ದ, ಕತ್ಲಾದ್ಮೇಲೆ ನೋಡ್ದ? ನೀವು ನೋಡಿದ್ರ ಸರ್?
ಇಲ್ಲ ಸರ್, ನಾನು ಫೋನ್ ಮಾಡಿದ್ರೆ ನಾನು ಇಮಿಡಿಯೇಟಾಗಿ ಬಂದೆ.
ಹೌದಾ? ಜಯ ಆಂಜನೇಯ. ಓ, ಇಲ್ಲಿ ಹೊಸ ಮನೆ ಕಟ್ತಿದ್ರಲ್ಲ ಇದು ಒಳಗೇನಾ?
ಈ ಕಡೆ.
ಜೈ ಶ್ರೀರಾಮ್. ಹೌದಾ? ಬಾತಮ್ಮ, ಟಾರ್ಚ್ ಇದೆಯಾ? ಎಲ್ಲಿ ಇದ್ರ ಒಳಗಡೆ ಇದೆಯಾ? ಹಾಂ, ಇಲ್ಲಿ ಇಲ್ಲಿ ಎಲ್ಲ ಕಡೆ ಒಂದ್ಸತಿ ನೋಡಿ ಸರ್. ಒಂದ್ಸತಿ ಒಂದು ಹಾವು ರಕ್ಷಣೆ ಮಾಡ್ಬೇಕಾದ್ರೆ ಎರಡು ಮೂರು ಸಿಗ್ತಾವೆ ನನಗೆ, ಅದಕ್ಕೋಸ್ಕರ ಎಲ್ಲ ಕಡೆ ಒಂದ್ಸತಿ ನೋಡ್ಬಿಡ್ತೀನಿ. ಹಾಗೆ ಈ ಉಡ್ಡೊಳಗ, ಇದ್ರ ಕೆಳಗ, ಅದ್ರ ಕೆಳಗ. ಜೈ ಆಂಜನೇಯ. ಎಲ್ಲಿಯಪ್ಪ ಭಗವಂತ?
ಹ್ಞೂ, ಆನ್ ಮಾಡೋದು.
ಹಂಗೆ ಕಂಟಿನ್ಯೂ ಮಾಡಿ
ಈ ಕಡೆ ಆ ಕಡೆ ಪಾಸ್ ಐತೆ ಮತ್ತೆ ನೋಡಿ.
ತೊಳಿ.
ಆ ಕಡೆ ಹಂಗೆ ನೋಡ್ತಾರ್ರಿ.
ಅಪ್ಪ, ನೀನು ತಲೆ ಕೆಡಿಸ್ಕೊಬೇಡಿ ಇರೋ ತಮ್ಮ. ತೊಳಿ.
ಬರಲ್ಲ ದಿನೇಶ.
ಹಾಂ, ಬಂದೆ ಬಂದೆ.
ಹ್ಞೂ, ಕಾಣಿಸ್ತದೆ ಕಾಣಿಸ್ತದೆ.
ನೋಡ್ತಾ ಇದ್ದೀನಿ ಇರಮ್ಮ, ಯಾವ ಹಾವು ಅಂತ.
ಹಲೋ, ಹಾಂ ಮಾಡ್ತೀರಪ್ಪ, ಬಾ ಬಾರೋ ಇಲ್ಲಿ.
ಇಲ್ಲೇ ಇರೋದು ಅದು, ಈ ರೂಮಲ್ಲೇನಾ ಇರೋದು?
ಯಾರು?
ಪಕ್ಕ ಈ ರೂಮಲ್ಲೇ.
ಯಾರು?
ಹಾವು ಹಾವು.
ಹಾಂ, ಈಗ ಜಸ್ಟ್ ಈಗ ನಾನು ನೋಡಿದ್ನಲ್ಲ.
ಹೌದಾ?
ಜಯ ಆಂಜನೇಯ. ಏನು ಸರ್, ಸಂಧಿ ಒಳಗೆ ಬಂದು ಸೇರ್ಕೊಂಡವನು ಈ ಕಡೆ.
ಹಾಂ, ಎಲ್ಲಿ ಸರ್?
ಈ ಕಡೆ ಬಂದಿರ್ಬೇಕು ಅವನು. ಇದಿಲ್ಲ. ಇಲ್ಲ ಅವನು, ಇಲ್ಲೇ ಅವನು, ಇಲ್ಲೇ ಅವನು. ಇರಿ ಇರಿ. ಕೊಡಿ ಕೊಡಿ ಕೊಡಿ. ಜಯ ಆಂಜನೇಯ.
ಆ ಕಡೆಯಿಂದ ಶೂಟ್ ಮಾಡ್ಲಾ?
ಇರಲಿ ಇರಲಿ ಇರಲಿ, ಇಲ್ಲೇ ಇದ್ದಾನೆ. ಈ ಏನೋ ಪುಟ ಬಂಗಾರಿ ಮಾಡ್ತೀರಲ್ಲ, ತಗೊಳ್ರಿ ಟಾರ್ಚ್ ಒಬ್ಬರು.
ಹೋಗಲ್ಲ ನಾನು. ಹ್ಞೂ.
ಕೊಡಿ ಸರ್, ಟಾರ್ಚ್ ಹಾಕೋ ದಿನೇಶ್ ಆ ಕಡೆ.
ಇಲ್ಲಿ ಕಲ್ಲುಗಳೆಲ್ಲ ಎತ್ತು
ಇರಿ ಇರಿ.
ಓಡೋಗ್ಬಿಡು.
ಹಿಡಿಯೋ.
ಇಲ್ಲಿ ನಾನು ಹಾವು ಹಿಡ್ಕೊಂಡೆ ಸರ್. ಯಾರು ಇಲ್ಲೂ ಒಳಗಡೆ ಒಬ್ರು ಇದ್ದಿದ್ರೆ ಚೆನ್ನಾಗಿರೋದು ರೀ.
ಅಂದರೆ
ಒಂದು ನಿಮಿಷ ಹೇಳ್ತೀನಿ ಯಾಕೆ ಅಂತ. ತೊಳಿ. ಜಯ ಆಂಜನೇಯ.
ಮೇಲಿಂದ ತೆಗೆದ್ರೆ ಕರೆಕ್ಟಾಗಿ ಕಾಣಿಸುತ್ತೆ ನಿಮ್ಮನ್ನೂ ಸೇರಿ.
ನೋಡಿ ಸರ್, ಇಲ್ಲವನೇ ಕಾಣಿಸದ್ನಾ?
ಹ್ಞೂ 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 ನೀವು ಈ ಕಡೆ ಬನ್ನಿ, ಕಾಣಿಸಲ್ಲ ಅದು ಅದಕ್ಕೆ.
ಹೋಯ್ತು ಆ ಕಡೆಗೆ.
ಆ ಕಡೆ ಆ ಕಡೆ ಹೋಯ್ತದು.
ಯಾವ ಕಡೆ ಬಂತು?
ಅದೇ ಆ ಕಡೆ ಹಿಂಗೆ ಹೋಗ್ಬಿಟ್ಟಿರ್ತದೆ.
ಇಲ್ಲೇ ಇದೆ ಸರ್, ಇಲ್ಲಿ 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 ಬರ್ತಾ ಇದೆ, ಮೇಲೆ ಬರ್ತಾ ಇದೆ.
ಇಲ್ಲಿ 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 ಬಂತು.
ಮೇಲೆ ಬರ್ತಾ ಇದೆಯಾ?
ಹ್ಞೂ, ಗೊತ್ತಿದೆ. ಇಲ್ಲಿ ಓ ಹೋಯ್ತು ವುಡ್.
ಹಾಂ, ಅಲ್ಲಿ ನೋಡಿ ಸರ್,
ಇಲ್ಲೇ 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 ಇದೆ, ಇಲ್ಲೇ ಇದೆ, ಈ ಕಡೆನೇ ಇದೆ. ಪಾಸ್ ಆಗಿಲ್ಲ ಅದು, ಇಲ್ಲೇ ಇದೆ.
ಇಲ್ಲೇ ಇದೆ.
ಹಾಂ, ಆ ಕಡೆನೇ ಇದೆ.
ಅಲ್ಲೇ ಸರ್, ಬಾಲ ಇಲ್ಲಿ ಇದೆ ನೋಡಿ ಸರ್. ಸರ್, ಈ ಕಡೆ ಈ ಕಡೆ ಇಲ್ಲಿ ಬತ್ತು, ಈ ಕಡೆ ಇಲ್ಲಿ ಬತ್ತು ನೋಡಿ.
ಈ ಕಡೆ ಈ ಕಡೆ ಹೇಳಿ ಹೇಳಿ ಹೇಳಿ.
ಅಲ್ಲಿ ಆ ಕಡೆ ಬರ್ತಾ ಇದೆ, ಆ ಕಡೆ ಬರ್ತಾ ಇದೆ, ಆ ಕಡೆ ಬರ್ತಾ ಇದೆ.
ಹಾಂ, ಬಂತಿದೆ.
ಜಂಪ್ ಮಾಡಿದ್ದೆ ಮತ್ತೆ.
ಅಮ್ಮ
ಹಿಡ್ಕೊಂತ
ಬಂದ ಆ ಕಡೆ.
ಹಾಂ, ಬಂತು ಬಂತು.
ಫುಲ್ ಬಂತಾ?
ಹಾಂ, ಬಂತು.
ಹಾಂ,
ಫುಲ್ ಈ ಕಡೆನೇ ಇದೆ ಅದು. ಫುಲ್ ಇದೆ ಈ ಕಡೆ.
ಈ ಕಡೆ.
ಇಟ್ಕೊಳ್ಳಿ. ಬಂದ ಆ ಕಡೆ.
ಇಲ್ವಲ್ಲ ಇಲ್ಲಿ?
ಈ ಕಡೆ ಬಂತಲ್ಲ ಗೋಡೆ.
ಹ್ಞೂ, ಬರಲಿಲ್ಲ.
ಹಾಂ, ಅಲ್ಲೇ ಅದ, ಅಲ್ಲೇ ಅದ, ಒಳಗಡೆ ಐತೆ, ಒಳಗೈತೆ.
ಹಾಂ, ಒಳಗಡೆನೇ ಇದೆ.
ಅಲ್ಲೇ ಇದ್ದಾನ?
ಹ್ಞೂ.
ಬಂತು, ಈ ಕಡೆ ಬಂತು, ಬಂತು.
ಆ ಕಡೆ ಬಂದ್ಬಿಟ್ನಾ?
ಹ್ಞೂ,
ಬಂತು ಬಂತು ಈ ಕಡೆ.
ಫುಲ್ಲು.
ಫುಲ್ ಬಂತು.
ಒಂದು ನಿಮಿಷ
ಹತ್ತಕ್ಕೆ ಟ್ರೈ ಮಾಡ್ತಾ ಇದೆ.
ಬರ್ತೀನಿ, ಅಲ್ಲೇ ಇರಲಿ.
ಹತ್ತಿದೆ. ಹ್ಞೂ,
ಬಂತ
ಹತ್ತಿದೆಯಾ ಸರ್ ಅದು? ಬರ್ಬೋದಾ?
ಎಲ್ಲೋದ್ರಿ ನೀವು? ನೀವು ವಿಡಿಯೋ ಹಂಗೋಗ್ಬಿಟ್ರೆ ಹೆಂಗೆ? ಬನ್ನಿ. ಬಂದ ಆ ಕಡೆ.
ಹಾಂ, ಬಂದ.
ಹಾಂ,
ಸೊ ಇನ್ನೂ ಬಂದಿಲ್ಲ, ಬರ್ಲಕತ್ತೇನೆ.
ಸ್ವಲ್ಪ ಆಚೆ ಬಂದಿದೆ.
ಹಾಂ, ಬಂತು.
ಹಾಂ, ಬಂದರು.
ಫುಲ್ ಬಂದ
ಹಾಂ, ಇಲ್ಲೇ ಬಂತು ಬಂತು.
ಇಲ್ಲ, ಆ ಕಡೆ ಬಂತು ಬಂತು ಬಂತು.
ಇವಾಗ ಫುಲ್ ಬಂದ. ಹತ್ತಕ್ಕೆ ಟ್ರೈ ಮಾಡ್ತಿದ್ದಾನೆ. ಇಲ್ಲ, ಬಂದ ನೋಡಿ ಫುಲ್ಲು.
ಆ ಕಡೆ ಬಂದ.
ನಮ್ಮ ಕಡೆ ಫುಲ್ ಬಂದ. ಹತ್ತಕ್ಕೆ ನೋಡ್ತಿದ್ದಾನೆ.
ಇಲ್ಲಿದ್ದಾನ?
ಹಾಂ, ಎಲ್ಲಿದ್ದಾನೆ?
ಇಟ್ಕೊಳ್ಳಿ ಟಾರ್ಚ್.
ಲಾಸ್ಟಲ್ಲಿ ಲಾಸ್ಟಲ್ಲಿ.
ಮತ್ತೆ ಆ ಕಡೆ ಹೋಯ್ತು, ಆ ಕಡೆ ಆ ಕಡೆ, ಇನ್ನು ಮುಂದೆ.
ಇಲ್ಲಿ ಇಲ್ಲಿ
ಹಾಂ, ಬಂದು ಆ ಕಡೆ ಬಂದ.
ಈಗ ನಮ್ಮ ಕಡೆ ಬಂತು ಮತ್ತೆ.
ಬಂದ.
ಹ್ಞೂ, ಅಲ್ಲಿ ಹೋಯ್ತು ನೋಡಿ.
ಅಲ್ಲಿ ಆ ಮೂಲೆಗೆ ಹೋಗಿ ಸೇರ್ಕೊಂತು.
ಕವರ್ ಮಾಡಿ.
ಫುಲ್ ಫುಲ್
ಫುಲ್ ಆ ಮೂಲೆಯಲ್ಲಿ.
ಓ, ಅಲ್ಲಿಗೋಗಿಲ್ಲ.
ಕಟ್ಟಿಗೆ ಚಿಕ್ಕ ಚಿಕ್ಕಿದೆಯಲ್ಲ ಅಲ್ಲಿ.
ಹ್ಞೂ,
ಕರೆಕ್ಟಾಗಿದೆ ಆ್ಯಂಗಲ್.
ಹತ್ರ ಬಂದ್ಬಿಡಿ.
ಹ್ಞೂ, ಕ್ಲೋಸ್ ಇದೆ.
ಹ್ಞೂ, ಮೂಲೆಯಲ್ಲಿ.
ಮೂಲೆಯಲ್ಲಿರಬೇಕು. ಹಾಂ, ಮೂಲೆಯಲ್ಲಿದೆ. ಐ, ಜಾರ್ತಾ ಇದೆ.
ವಿಡಿಯೋ ಕ್ಲೀನಾಗಿ ಮಾಡಿ.
ಹಾಂ, ಕರೆಕ್ಟಾಗಿದೆ ಬಿಡಿ.
ಹ್ಞೂ.
ಟಾರ್ಚ್ ಆಫ್ ಮಾಡಲಾ?
ಒಂದು ಸೆಕೆಂಡ್. ಹಾಂ, ಕಾಣಿಸ್ತಾ ಇದ್ದಾನಾ?
ಹ್ಞೂ, ಕರೆಕ್ಟಾಗಿದೆ ಬಿಡಿ. ಅದು ಬ್ಯಾಗ್ ಹಾಕೋದ್ನು ನೀವು ಮಾಡಿದೆ ವೀಡಿಯೋ ಮಾಡಲ.
ನನಗದು ಏಟ್ ಬಿದ್ದಿದ್ದು ವುಡ್ಡಿಲ್ಲ ಅಂದಿದ್ರೆ ಏಟ್ ಬೀಳ್ತಾ ಇರಲಿಲ್ಲ.
ಹಾಂ,
ಏನು ಸರ್, ಎಲ್ಲ ಇಲ್ಲಿರೋ ವುಡ್ಡೆಲ್ಲ ಮೈ ಮೇಲೆ ಬಿದ್ದೋಯ್ತು.
ಹೌದು, ಅಲ್ಲಿ ಡ್ಯಾಮೇಜ್ ಆಯ್ತು ಸ್ವಲ್ಪ, ಅಲ್ಲಿ ಡ್ಯಾಮೇಜ್ ಆಯಿತು ನಿಮಗೆ.
ಹಾಂ, ಫುಲ್ ಡ್ಯಾಮೇಜ್ ಆಯಿತು. ಫುಲ್ ಎಲ್ಲ ವುಡ್ಡೆಲ್ಲ ಮೈ ಮೇಲೆ ಬಿದ್ದೋಯ್ತಲ್ಲ ಸರ್.
ಹ್ಞೂ,
ಜೈ ಶ್ರೀರಾಮ್. ಬರ ಬಂಗಾರಿ.
ಓ ಭಾರಿ ನೋಡ್ಕೊಂಡು ಭಯ ಅನ್ಸಲ್ಲ ನೋಯ್ತಿ ಹಂಗ ಹಿಡ್ಕಂದನ.
ಮುಚ್ಚೋರಲ್ಲ, ಏನಾಗಲ್ಲ.
ಹಿಡ್ದಾನಲ್ಲ ಗೈತ್ನೆ ಕೈ ಹಿಡ್ದಾನ. ಏ.